ನಮ್ಮವ್ವ ಕೈಚೀಲ ಹಿಡ್ಕೊಂಡು ಹೊಂಟಾಳ, ಎಲ್ಲಿ ಹೊಂಟಿರ್ಬೇಕು? ಯವ್ವ ಯವ್ವ, ಯಾಕೆ ಬೇ ಯಾಕೆ ಬೇ ಯವ್ವ ಮನಿ ಬಿಟ್ಟು ಹೊಂಟಿ? ಹೋಗ್ಬ್ಯಾಡ ಬೇ ಯವ್ವ, ಮನಿ ಬಿಟ್ಟು ಹೋಗ್ಬ್ಯಾಡ ಬೇ. ಸೊಸಿ ಸಂಬಂಧ ಯಾಕೆ ಚಟ್ಕೋತಿ? ಮನಿ ಬಿಟ್ಟು ಹೋಗ್ಬ್ಯಾಡ ಬೇ ಯವ್ವ.
ಮನಿ ಬಿಟ್ಟು ಹೊಂಟಿನಲ್ಲ ಹಲ್ಕಟ್ಬಾಡ್ಯ. ಈ ಮನ್ಯಾಗ ಯಾರಿದ್ದಾರೆ ಯವ್ವ? ನಾವಲ್ಲೇ ಯವ್ವ, ನಾವಲ್ಲೇ ಹೋಗತ್ತ.
ಅತ್ತಿ ಅತ್ತಿ ನಮ್ಮತ್ತಿ ನೀ ಅತ್ತ ಹೊಂಟಿ ನಮ್ಮತ್ತಿ.
ಕುತ್ತಿಗಿ ಸೀಳುವಂಗ ಮುಚ್ಚ ಬಾಯ್, ಗೂಡ್ ತಗೊಂಡ್ ಬಡಿತೀನಿ ನಿನ್ನ.
ಯವ್ವಾ.
ಹಾಡ್ತಾಳ ಹಾಡ್ತಾಳ, ಯಾನು ಮನಿ ಹಾಡ್ತಾಳ ಹಡಿಬಿಟ್ಟಿ. ಯವ್ವಾ ನಾವಲ್ಲೇ ಯವ್ವಾ, ಈಕಿ ಕೂಡ ಹೆಂಗಾರ ಬಾಳೆ ಮಾಡ್ತೀಯಲ್ಲ, ನಾವಲ್ಲೆವ್ವಾ ನಾವಲ್ಲೇ ಈಕಿನ್ ಕೂಡ ಬಾಳೆ ಮಾಡಾಕ. ಈಕಿ ಕೂಡ ಇಲ್ಲಿರು ಬದ್ಲಿ ಎಲ್ಲರ ಮಠದ ಮುಂದ್ ಕುಂತು ಭಿಕ್ಷಾ ಬೇಡಿದ ಅಡ್ಡಿ ಇಲ್ಲ. ಈ ಬಿಡಾಡಿ ಇದ್ದ ಕಡೆ ನಾ ಇರಂಗಿಲ್ಲ.
ಆ, ನೀ ಮಾಡು ಕೆಲ್ಸ ಒಂದ ಎರಡ, ನೀ ಮಾಡು ಕೆಲ್ಸಕ್ಕ ನಮ್ಮವ್ವ ಮನಿ ಬಿಟ್ಟು ಹೊಂಟೈತಿ ಪಾಪ.
ಹ್ಮ್.
ಬಾ ಇಲ್ಲೇ ಹೆಂಗಾರ ಮಾಡಿ ಕೈಕಾಲು ಹಿಡ್ಕೊಂಡ ಉಳ್ಸ್ಕೋ ಬಾ ಈ ಮನ್ಯಾಗ.
ಏನು ಮಾಡಲಿ ನಾನು, ಏನು ಮಾಡಲಿ, ಏನು ಹೇಳಲಿ ನಾ, ಏನು ಹೇಳಲಿ?
ಅತ್ತಿಯರ ಅತ್ತಿಯರ ಎಲ್ಲಿ ಹೊಂಟ್ರಿ? ಏನಾಯ್ತು? ಅಯ್ಯೋ ದೇವ್ರೇ, ಅದೇನೋ ಅಂತಾರಲ್ಲ.
ಹೂನ ಚಮ್ಮಕ್ ಚಲ್ಲು, ಮನಿ ಬಿಟ್ಟು ಹೊಂಟಿನ್ಯಾ, ಮನಿ ಬಿಟ್ಟು ಹೊಂಟೀನಿ. ನೀವ ಇರ್ರಿ ಮನ್ಯಾಗ ಇರ್ರಿ.
ಅಯ್ಯೋ ದೇವ್ರೇ, ನಾಲ್ಕು ಮಂದಿ ನೋಡ್ದವ್ರು ಏನೋ ಅಂತಾರಲ್ಲ. ನಾಲ್ಕು ಮಂದಿ ನೋಡ್ದವ್ರು ಏನಂತಾರ? ಅತ್ತಿಯವ್ರನ್ನ ಮನಿ ಬಿಟ್ಟು ಓಡ್ಸಾಕತ್ತಾಳ ಸೊಸೆ ಅಂತ ಅನ್ನಂಗಿಲ್ಲ. ಅತ್ತಿಯರ ಬರ್ರಿ ಒಳಗೆ ಬರ್ರಿ, ಬರ್ರಿ ಒಳಗೆ. ಹಂಗೆ ಮಾಡ್ಬೇಡ್ರಿ ಅತ್ತಿಯರ, ಬರ್ರಿ ಒಳಗೆ ಬರ್ರಿ ಬರ್ರಿ.
ಯವ್ವ ಯವ್ವ ಯವ್ವ, ಮನಿ ಬಿಟ್ಟು ಹೋಗ್ಬ್ಯಾಡ ಬೇ.
ಹೋಗ್ಬೇಡ್ರಿ ಅತ್ತಿಯರ, ಮಾಮಾರ್ ಹೇಳ್ದಂಗಾರ ಕೇಳಿ ಇರ್ರಿ.
ಹಾಡ ಹಾಡಬಾರ್ದ ಅಷ್ಟಲ್ಲ, ನಿನಕಿಂತ ಟೆನ್ಷನ್ ಭಾಳ ಆಗೈತ್ ಬೇ ಯವ್ವ.
ಇರುದಿಲ್ಲಲ್ಲ, ನಾ ಇರುದಿಲ್ಲ ಈ ಮನ್ಯಾಗ. ನಾ ಇರ್ಬೇಕಂತಂದ್ರ ಮಾತಿಗೊಮ್ಮಿ ನೀನ್ ಹೆಂಡತಿ ಹಾಡ್ಬಾರ್ದು.
ಕೇಳಾಕ ಆಗವಲ್ದ. ಏನ್ ತಲಿ ಹಿಡಿಸ್ತಾಳ ಬೇ ಯವ್ವ, ತಲಿ ಹಿಡಿಸ್ಯಾಳ. ಇದನ್ನ ಯಾವಾದಾಗ ಹಾಡ ಹಾಡುದು ಬಿಡಿಸ್ಬಿಡುನು ತಡಿ. ಬಾಯ್ಲೆ ಬಾ, ನೋಡಲೆ ನೋಡ, ಆಕಿ ನಮ್ಮವ್ವ ಈ ಮನಿ ಬಿಟ್ಟು ಹೋಗ್ಬಾರ್ದಂದ್ರ ನೀನು ಹಾಡ ಹಾಡಬಾರ್ದಂತ ಹೇಳ ನಮ್ಮವ್ವ ಹೇಳ.
ಹ್ಮ್ ಹ್ಮ್ ಏನು ಹೇಳಿ ನಾ ಏನು ಹೇಳಿ ಅತ್ತಿಯರಿಗೆ ಏನು ಹೇಳಿ ನಾ ಏನು ಹೇಳಿ? ಒಂದ್ ಹೇಳಿದ್ರು ತಪ್ಪಂತಾರ, ಮತ್ತೊಂದ್ ಹೇಳಿದ್ರು ತಪ್ಪಂತಾರ, ನಾ ಏನ್ ಹೇಳಿದ್ರು ಒಪ್ಕೊಂತಾರ.
ಯವ್ವ ಯವ್ವ ನಾ ಏನ್ ಮಾಡ್ಲಿ ಬೇ?
ಯವ್ವ ಯವ್ವ ನಾ ಹ್ಯಾಂಗ ಬಾಳಲೆ, ಇಂಥ ಗಂಡ ಕೂಡ ನಾ ಹೆಂಗ ಬಾಳಲೆ? ಯವ್ವ ಯವ್ವ ನಾ ಹೆಂಗ ಬಾಳಲೆ, ಇಂಥ ಅತ್ತೆ ಕೂಡ ನಾ ಹೆಂಗ ಬಾಳಲೆ?
ಯವ್ವ ಬೇ ಹೋಗ್ಬೇಡ ಬೇ ಯವ್ವ, ಹೋಗ್ಬೇಡ ಬೇ ಯವ್ವ, ಯವ್ವ ಹೋಗ್ಬೇಡ ಬೇ.
ಅತ್ತೇರ ತಡೀರಿ, ಅತ್ತೇರ
ಏ ನೀ ಏನದಿ, ನೀ ಹಾಡ ಹಾಡುದು ಒತ್ತಟ್ಟಿರೋಲಕ್ಕ ನಮ್ಮವ್ವ ಮನಿ ಬಿಟ್ಟು ಹೊಂಟೈತೆ
ಅತ್ತೇರ ತಡೀರಿ,
ಏ ಊರಾಡ್ಬಿಟ್ಟು ಹೋಗಿ, ನಿನಗ ಬರ್ತೈತೇನ ಹಾಡುದು?
ಹುಗ್ಗನಕ್ಕೆ.
ನನಗೂ ಬರ್ತೈತಿ. ನೀನ್ ಒಬ್ಬಕಿಗೆ ಹಾಡಾಕ್ ಬರ್ತೈತೇನ? ನನಗೂ ಬರ್ತೈತಿ ತಡಿ. ಯವ್ವ ಯವ್ವ ನಾ ಹೆಂಗ ಬಾಳಲಿ, ಯವ್ವ ಯವ್ವ ನಾ ಹೆಂಗ ಬಾಳಲಿ, ಇಂಥ ತಾಟಗಿತ್ತಿ ಸೊಸೆಯ ಜೊತೆ ಹೆಂಗ ಬಾಳಲಿ. ಕುಂತ್ರು ಆಡ್ತಾಳ, ನಿಂತ್ರು ಆಡ್ತಾಳ, ಇಂಥ ತಾಟಗಿತ್ತಿ ಸೊಸೆಯ ಜೊತೆ ಹೆಂಗ ಬಾಳಲಿ. ಯವ್ವ ಯವ್ವ ಇಂಥ ತಾಟಗಿತ್ತಿ ಸೊಸೆಯ ಜೊತೆ ಹೆಂಗ ಬಾಳಲಿ, ಹಾಡ ಹಾಡು ಅಡ್ಬಿಟ್ಟಿ ಜೊತೆ ಹೆಂಗ ಬಾಳಲಿ.
ಅತ್ತಿಯರ ಹಾಡ ಮಸ್ತ್ ಐತ್ರಿ.
ಹಾಡ್ಕೊತ ನಿಂತು ಬಿಡ್ತೈತಿ ಯಾಬ್ರೇಸಿ. ಹ್ಞೂ ಆಕೈತಿ ಆಕೈತಿ. ಮನಿ ಆರ್ಕೆಸ್ಟ್ರ ಒಂದು ತಿಳಿಯವಲ್ದು. ನೀ ಅದಿಯಲ್ಲ, ಹಾಡ್ ಹಾಡ್ಬಾರ್ದಂದ್ರೆ ಹಾಡ್ಬಾರ್ದು. ಈ ಮನಿ ಒಳಗ ಮಾತೆತ್ತಿದ್ರು ಎರಡ್ ಮಾತರ ಮಾತಾಡಲೇ ಅಡ್ಬಿಟ್ಟಿ.
ಅದೇನ ಅಂತಾರಲ್ಲ, ಆಡ ಆಡಿ ಆಡಿ ಜೀವ ತಿಂತಾರ.
ಏ ನೀ ಇನ್ ಮ್ಯಾಗ ಹಾಡಬೇಡ.
ಏ ಮುಚ್ಚ ಬಾಯ್.
ಆ ನಾ ಏನ್ ಜೀವ ತಿಂದೀನಿ ನಿಂದು?
ನಂದಲ್ಲ, ಅತ್ತೆಯರು ಪಾಪ ಮನಿ ಬಿಟ್ಟು ಹೊಂಟಾರ.
ಈ ಸೊಸ್ಯಾರು ಏನ್ ಡಿಸ್ಕಸ್ ಇನ್ನ ಮುಗ್ದೇ ಇಲ್ಲ. ಯವ್ವ ಬ್ಯಾಡ ಬೇ, ಮನಿ ಬಿಟ್ಟು ಹೋಗ್ಬೇಡ. ನೀ ಮನಿ ಬಿಟ್ಟು ಹೋದ್ರ ನಾ ಹ್ಯಾಂಗ ಬಾಳ್ ಬೇ ಯವ್ವ, ಯವ್ವ ಬ್ಯಾಡ ಬೇ.
ತಾಯೇ ತಾಯೇ ಲಾಲಿ ಹಾಡೋ ಹೆತ್ತ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿಗೆ, ಅರಳುವಳು ತಾಯಿ ನನಾದ, ಹೆರಳುವಳು ತಾಯಿ ನೋವ, ತ್ಯಾಗಮಯಿ ತಾಯಿ.
ಅಮ್ಮ ಎನ್ನುವ ಸವಿ ಮಾತು ಎಂತ ಚಿನ್ನ, ಮನದಿ ಮಿಡಿತ ಏನೋ ಸೆಳೆತ.
ಈ ಮನ್ಯಾಗ ನನ್ಗ ಇರಾಕ್ ಆಗಂಗಿಲ್ಲ, ಆಗಂಗಿಲ್ಲ. ಇನ್ಮ್ಯಾಲ ಈ ಮನ್ಯಾಗ ಇರಾಕ್ ಆಗಂಗಿಲ್ಲ.
ಆತ, ಇನ್ಮ್ಯಾಲ ಹಾಡ ಹಾಡಂಗಿಲ್ಲ, ಬರ್ರಿ ಒಳಗ್ ಹೋಗುನು.
ಇದ ಮಾತಾ?
ಹ್ಞೂ ರೀ.
ಇದ ಮಾತ್ ಹೌದಿಲ್ಲ?
ಹ್ಞೂ
ಇದ ಮಾತ ಹಾಡುದಿಲ್ಲ?
ಹ್ಞೂ ರೀ. ಇಲ್ರಿ. ಅತ್ತಿಯ ಮನೆಗೆ ಹೋದ ಮ್ಯಾಲ ಗಂಡನ ಮನೆ ನಮಗೆಲ್ಲ, ಗಂಡ ಎಂದರೆ ಗುಂಡಾಗತಾನ, ಅತ್ತಿ ನೋಡಿದರ ಬಾಯಿಗೆ ಬಂದಂಗ ಬೈತಾಳ.
ಏ ಹಲ್ಕಟ್ ಬಾಡ್ಯಾ, ನೀನ್ ಹೆಂಡತಿ ಕರ್ಕೊಂಡು ನೀ ಬ್ಯಾರ ಹೋಗಲ್ಲ, ನೀ ಬ್ಯಾರ ಹೋಗ್, ನೀನ್ ಬ್ಯಾರ ಹೋಗಿದ್ದು ನನ್ನ ಮನಿ, ಇದು ನಂದು, ನನ್ನ ಮನಿ.
ನನ್ನ ಮನಿ ಇದು ನನ್ನ ಮನಿ, ನನ್ನ ಮನಿ ಇದು ನನ್ನ ಮನಿ, ಹಂಗಿನ ಅರಮನೆಯ ಅತ್ತೆಯ ಈನ ಮನಿ, ಮನೆ ಬಿಟ್ಟು ನಾ ಹೋಗೋದಿಲ್ಲ. ಅತ್ತಿಯಾರ, ನೀವ್ ವಾಪಸ್ ತಗೋರಿ, ನಾ ಹಾಡ ಆಡ್ಲಿಕ್ಕ ನನ್ ಬಾಯಿ ಚುಟು ಚುಟು ಅಂತೈತ್ರಿ.
ಹ್ಮ್, ನಡಿ ಮನ್ಯಾಗ ಒಳಗ.